ಅಪ್ಪ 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 ಹೋಗಿರೋ ಜೀವ ಬಂದಂಗಾಯ್ತು. ಹ್ಮ್. ಹೋಗಿರೋ ಜೀವ ಬಂದಂಗಾಯ್ತು ನನಗೆ. ಅಮ್ಮ, ನನಗೆ ಓ ಜೀವ ಬಂದಂಗಾಯ್ತು ಅಪ್ಪ. ಮಲ್ಲು ಫೋನ್ ಮಾಡಿದ್ದಾರೆ. ಯಪ್ಪ, ಎಷ್ಟು ಒಂದ್ಸತಿ ಮಲ್ಲು ಫೋನ್ ಮಾಡಿದ್ದಾರೆ. ಅಪ್ಪ, ಮಾಡ್ತೀನಿ. ಹ್ಞೂ, ಇನ್ನೂ ಒಂದು ನಿಮಿಷ ಆಗೈತೆ. ಫೋನ್ ಮಾಡ್ತೀನಿ. ಹ್ಞೂ, ಹಲೋ ಹಲೋ ಹಲೋ.
ಏನು ಸುನಂದ, ಅವಾಗಿಂದ ಎಷ್ಟು ಸತಿ ಕಾಲ್ ಮಾಡಿದ್ದೀನಿ, ಹ್ಞೂ ನಿನ್ನ ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಅಯ್ಯೋ, ನಾನು ಸೈಲೆಂಟ್ ಮಾಡಿದ್ದೆ, ನೋಡ್ಕಂಡೆ ಇಲ್ಲ ಹೋಗತ್ಲಾಗೆ. ಹ್ಞೂ ಯಪ್ಪ, ನೀವು ಮತ್ತೆ ಫೋನ್ ಮಾಡಿದ್ರಲ್ಲ ನನಗೆ. ಇಲ್ಲಿ ನೋಡ್ರಿ, ಓದ್ ಜೀವ ಬಂದಂಗೆ ಆಯಿತು ಮಲ್ಲು ನನಗೆ. <laughs> ನಿಜ, ನನಗೆ ಓದ್ ಜೀವ ಬಂದಂಗೆ ಆಗೈತೆ ಇವಾಗ. ಹ್ಞೂ ನಾನು ನಮ್ಮ ಅಕ್ಕರ ಊರ ಊರಲ್ಲಿ ಇದ್ದೀನಿ. ಒಂಥರ ಬೇಜಾರಾಗಿತ್ತು. ಬೇಜಾರು ಮಾಡಿಕೊಂಡು ಒಂಥರ ಬಂದಾಗಿಂದಲೂ ನನಗೇನೋ ಒಂಥರ ಬೇಜಾರು ಅಂದರೆ ಬೇಜಾರು. ಹ್ಞೂ ಬೇಜಾರು ಮಾಡ್ಕೊಂಡು ಕುತ್ಕೊಂಡಿದ್ದೆ. ಹೆಂಗೋ ನೀವು ಫೋನ್ ಮಾಡಿದ್ರಲ್ಲ, ನನಗೆ ಅದೇ ಖುಷಿ ಯಪ್ಪ, ನನಗೆ ಸಂತೋಷ. ಆ, ಹೆಂಗೆ ಅಂದರೆ ನೀ ಸಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತೈತೆ ನನಗೆ. ನಿಜ, ಅಷ್ಟು ಖುಷಿ ಆಗ್ತೈತೆ, ತುಂಬ ಖುಷಿ ಆಗ್ತೈತೆ ನನಗಂತೂ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ಸಹಿಸಲಾರೆ, ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದು ನಿನ್ನನ್ನು ಹಗಲಿ ನಾನಿರಲಾರೆ.
ಹೌದು, ನೀನೇನು ಅಂದ್ಕೊಂಡಿದ್ದೆ, ಮಲ್ಲುವಿನ ಮೇಲೆ ಫೋನ್ ಮಾಡೋದಿಲ್ಲ, ನನ್ನ ಅವ್ರ ಹೆಂಡ್ತಿಗೆ ಹೆದ್ರ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ ಅಂತ ಹೇಳಿ ತಿಳ್ಕೊಂಡಿದ್ದೆ ಅಲ್ಲ ನೀನು? ಹ್ಞೂ ಆ ರೀತಿ ಎಲ್ಲ ಯೋಚನೆನೇ ಮಾಡಬೇಡ ನೀನು. ಹ್ಞೂ ನಾನು ಯಾವತ್ತೂ ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳಿದೆ ತಾನೇ. ಏನೇ ಬಂದರೂ ನಾನು ನಿನ್ನ ಕೈ ಬಿಡೋದಿಲ್ಲ. ಹ್ಞೂ ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೆರಳಲಿ ನಮ್ಮ ಪ್ರೀತಿ ಶಾಶ್ವತ.
ಅಪ್ಪ, ನನಗೆ ನಿಜ ಅಷ್ಟು ಖುಷಿ ಆಗ್ತೈತೆ ಗೊತ್ತಾ ಇವತ್ತು. ಏನೋ ಒಂಥರ ನನಗೆ ಖುಷಿ ಅಂದರೆ ಖುಷಿ. ಹ್ಞೂ ತುಂಬ ಖುಷಿ ಆಗ್ತೈತೆ ಯಪ್ಪ. ಈ ಖುಷಿಗೆ ಪಾರವೇ ಇಲ್ಲ. ಹ್ಞೂ ಹಾಗಾಗ್ತಾ ಇದೆ. ಹ್ಞೂ ನಿಜ, ನೀನು ಫೋನ್ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು ಮಲ್ಲು, ತುಂಬ ಖುಷಿ ಆಯಿತು.
ಹೌದು, ಇವಾಗ ಎಲ್ಲಿದೆಯಾ ನೀನು? ಯಾವ ಊರಲ್ಲಿದೆಯಾ?
ಅಯ್ಯೋ, ನನ್ನ ಅಕ್ಕರ ಊರಿಗೆ ಬಂದ್ಬಿಟ್ಟೆ. ಅಲ್ಲಿ ಅವ್ನು ನನ್ನ ಗಂಡ ಬಿಡಿಸ್ಕೊಳ್ಳಲ್ಲ ಬಿಡಿಸ್ಕೊಳ್ಳಲ್ಲ ಅಂತ ಹೇಳ್ತಿದ್ನಾ, ಅದಕ್ಕೆ ನಮ್ಮ ಅಕ್ಕರ ಊರಿಗೆ ಬಂದ್ಬಿಟ್ಟಿದ್ದೀನಿ ನಾನು. ನಮ್ಮ ಅಕ್ಕರ ಮನೇಲಿದ್ದೀನಿ.
ಏ ಬಿಡು, ಆರಾಮ್. ಹ್ಞೂ ಒಳ್ಳೆ ಕೆಲಸ ಮಾಡಿದೆ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಅಲ್ಲೇ ಇದ್ಕೊಬಿಡು. ಹ್ಞೂ ಅಲ್ಲೇ ಇದ್ಬಿಟ್ರೆ ಚೆನ್ನಾಗಿರ್ತೀಯ ಅತ್ಲಾಗೆ. ಸುಮ್ಮನೆ ಅಲ್ಲೇ ಇದ್ಬಿಡು. ಹ್ಞೂ ಬರ್ತೀನಿ ನೋಡೋದಕ್ಕೆ, ಅಲ್ಲೇ ಇರು. ಅಲ್ಲೇ ಇದ್ಬಿಟ್ರೆ ನಾನು ಬರ್ತೀನಿ ನೀನು ನೋಡೋದಕ್ಕೆ ಸುನಂದ. ಹ್ಞೂ ಬಂದೇ ಬರ್ತೀನಿ, ಬಂದೇ ಬರ್ತೀನಿ. ನಾಳೆ ತಪ್ಪಿದ್ರೆ ನಾಡ್ದು, ಇಲ್ಲಾಂದರೆ ಇವತ್ತು ಸಾಯಂಕಾಲ. ಇಲ್ಲ ನಾನು ಫೋನ್ ಮಾಡ್ತೀನಿ, ನಾನು ಯಾವಾಗ ಬರ್ತೀನಿ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಏನಾದರೂ ಫ್ರೀ ಆದರೆ ಇವಾಗಲೇ ಫೋನ್ ಮಾಡ್ತೀನಿ, ಸರಿನಾ? ನೀನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು. ನಾನು ಹಿಂದೆಂದು ನಿನ್ನನ್ನು ಮರೆತು ನಾನಿರಲಾರೆ. ಹ್ಞೂ ಅವಳೇನೇ ಹೇಳಿ ಏನೇ ಮಾಡ್ಕೊಂಡ್ಲಿ ನಮ್ಮ ವೇದ, ನಾವು ಮಾಡೋದು ಮಾಡ್ತಾ ಇರ್ಬೇಕಷ್ಟೇ. ಹ್ಞೂ ನೀನು ಮಾಡೋದಿಲ್ಲ ಅಂತ ಅಂದ್ಕೊಂಡಲ್ಲ. ಇನ್ನೊಂದು ನಂಬರ್ ತೊಗೊಳ್ತೀನಿ, ಇನ್ನೊಂದು ನಂಬರಿಂದ ಕಾಲ್ ಮಾಡ್ತೀನಿ, ಇನ್ನೊಂದು ಫೋನ್ ತೊಗೊಳ್ಳೋಣ ಅಂತ. ಹ್ಞೂ ತೊಗೊಂಡು ಇನ್ನೊಂದು ಫೋನಿಂದ ಕಾಲ್ ಮಾಡ್ತೀನಿ, ಸರಿನಾ? ಇದರಲ್ಲಿ ನಾನು ಮಾಡೋಕ್ಕೋಗಲ್ಲ, ಅದ್ರಲ್ಲಿ ಮಾಡ್ತೀನಿ. ಹ್ಞೂ ಇನ್ನೊಂದು ಫೋನ್ ಇಟ್ಕೊಂತೀನಿ.
ಸರಿ ಆಯಿತು ಅಪ್ಪ, ಒಳ್ಳೆ ಕೆಲಸ. ಹ್ಞೂ ಒಳ್ಳೆ ಕೆಲಸ ಆಯ್ತು ಹೇಳು.
ಬರೀ ಫೋನ್ ನೋಡ್ಕೊಂಡು ಅಲ್ಕಿಸ್ಕೊಂಡು ಕುಕ್ಕಂಬದೇ ಆಗುತ್ತೆ. ಹ್ಞೂ ಯಾಕನ ಬರ್ತಾರ ಮಂಗಾವತಿ ಇವ್ರ ಅಕ್ಕ ತಂಗಿಯರು ನನಗೆ ಬಂದ್ರೆ, ಇವ್ರ ಅಕ್ಕ ತಂಗಿರು ಬಂದ್ರೆ ನನಗೆ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ ಇವಳು ಹುಟ್ಟು ಸೋಂಬೇರಿ ಆಟ ಆಡ್ತಾಳೆ, ಅವರೆಲ್ಲ ಬಂದರೆ ಇವಳು ಹುಟ್ಟು ಸೋಂಬೇರಿ ಆಗ್ತಾಳೆ. ಯಾವುದೋ ಕೆಲಸ ಮಾಡಲ್ಲ ಏನಿಲ್ಲ, ಬಂದು ಫೋನ್ನಾಗ ಅಲ್ಕಿಸ್ಕೊಂಡು ಕುಕ್ಕಂಬದೇ ಬರೀ ಫೋನ್ ನೋಡ್ತಾನೆ. ನನಗಿಂಥ ಸೋಂಬೇರಿಗಳನ್ನ ಮಕ್ತವ್ ಕಂಡ್ರೆ ಆಗಲ್ಲ. ನನಗೇನಿದ್ರು ದುಡ್ದು ಮಾಡ್ಕೊಂಡು ತಿಂಬ ಅಂತಾರೆ ಆಗ್ಬೇಕು. ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ದುಡಿ, ಒಂದು ಸಾವಿರ ರೂಪಾಯಿ ತಿನ್ನು, ಸಾವಿರ ರೂಪಾಯಿ ಉಳಿಸು, ದುಡಿ ತಿಂಬರಾಗಬೇಕು. ದುಡ್ದು ತಿಂಬ ಅಂತ ಮಕ್ಕಳಾದರೆ ನೋಡ್ಬೋದು, ಇಂಥ ದರಿದ್ರ ಮಕ್ತವ್ ನೋಡೋಕೆ ಸರ್ ಬರೋಲ್ಲ ನನಗೆ.
ಸುನಂದ ಸುನಂದ ಸರಿ ಆಯ್ತು ಮಲ್ಲು, ಆಮೇಲೆ ಮಾಡಿ, ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡ್ತೀನಿ ಅಂದಲ್ಲ, ಮಾಡು. ಹ್ಞೂ ಅಕ್ಕ ಬಾ ಅಕ್ಕ.
ಲೇ ಹೋಗೆ ನೀನು, ಅಲ್ಲಿ ದನ ಕಟ್ಟ ತಗೊಳ್ದೆಲ್ಲ ಕಸ ಎಲ್ಲ ಹಂಗೆ ಅಲ್ಡೈತಿ, ಸುಮ್ಮನೆ ಕುಕ್ಕರ್ಸ್ಕೊಂಬ್ತಿರಲ್ಲ. ಹಾಂ ನೀನು ತಿಂಬಕ್ಕೆ ಹಂಗೆ ಬರುತ್ತೆ, ಯಾರೇ ಆಗಲಿ ಮಾಡಿ ತಿನ್ಬೇಕು, ಕುಕ್ಕರ್ಸ್ಕೊಂಡು ತಿಂಬಾರ್ದು ನೋಡಕ್ಕೆ ಸರ್ ಬರೋಲ್ಲ ನನಗೆ.
ಅದೇ ಹೋಗಪ್ಪ, ನಾನೆಲ್ಲ ಹೊಡೆದಾಕ್ತೀನಿ. ಹ್ಞೂ ನಾನೆಲ್ಲ ಹೊಡಿಯೋದು ಗೊತ್ತೈತೆ, ಕಸ ಎಲ್ಲ ನಾನು ಮಾಡ್ತೀನಿ, ಹೋಗು ನೀನು ಸುಮ್ಮನೆ. ಏ ಪಿಟ್ಟ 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 ಅಂತಿ. ಹ್ಞೂ ಹೋಗತ್ಲಾಗ.
ಕರ್ತಿರೋದು ಮನೆಯಾಗಿ ಮಾಡಬೇಕು. ಹ್ಞೂ ಸುಮ್ಮನೆ ಕುಕ್ಕರ್ಸ್ಕೊಂಬದಲ್ಲ, ಮಾಡಿರೇ ಬರೋದು.
ಏನೇ ಯಾರೇ ಫೋನ್ ಮಾಡಿರೋದು? ಮಲ್ಲು ಫೋನ್ ಮಾಡಿದ್ರು ಕಣೆ ಅಕ್ಕ. ನಿಜ ನನಗೆ ಇಲ್ಲೋಡು ಹೋಗಿರೋ ಜೀವ ಬಂದಂಗೆ ಆಯ್ತು ನನಗೆ ಮಲ್ಲು ಫೋನ್ ಮಾಡಿದಕ್ಕೆ. ಮತ್ತೆ ಫೋನ್ ಮಾಡಿದ್ರಲ್ಲ ನನ್ನ ಮಲ್ಲು ಅಂತ. ಹೌದೇನು? ಹ್ಞೂ ಹೆಂಗೋ ಬಿಡತ್ತ ಮಾತಾಡ್ದಲ್ಲ. ಹ್ಞೂ ಬಿಡು, ನಾನು ಮಾಡಲ್ವೇನೋ ಮಾತಾಡ್ಸಲ್ವೇನೋ ಹೆದ್ರ್ಕೊಂಡಿರ್ತಾರೆ ಅವ್ರ ಹೆಂಡ್ತಿಗೆ ಅನ್ಕಂಡೆ. ಆದರೆ ಎದ್ರಕಮ್ಮ ಅಂತವ್ರಲ್ಲ ಹೇಳು. ಹ್ಞೂ ಹೆದ್ರಿಕೆಮಲ್ಲ ಹೇಳು. ಇಲ್ಲ ಇಲ್ಲ ಎದ್ರಕಮಲ್ಲ. ಹ್ಞೂ ಯಾವುದೇ ಕಾರಣಕ್ಕೂ ಹೆದ್ರಿಕಮಲ್ಲ ಬಿಡು ಅವರು. <laughs> ಅದಕ್ಕೆ ಫೋನ್ ಮಾಡಿದ್ರು ಅವ್ರು, ಎಂದೆಂದು ನಿನ್ನನ್ನು ಮರೆತು ನಾನಿರಲಾರೆ ಅಂತೇಳಿ ಅವ್ರು ಹೇಳಿದರು. ಹ್ಞೂ ನಾನು ಅದಕ್ಕೆ ಇವಾಗ ಒಂಥರ ನನಗೇನೋ ಬೀಳತ್ಲಾಗೆ ಗಿರಿಧರ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಹೆಂಗೋ ಜೀವನ ಮಾಡ್ತೀನಿ ಅಂತ ಅನ್ನಿಸ್ತು. ಹ್ಞೂ ಬರ್ತೀನಿ ಅಂತ ಹೇಳಿ ಕಾಲ್ ಮಾಡಿದರು. ನಾಳೆ ಬರ್ತಾರೆ ಇವತ್ತು ಬರ್ತಾರೆ ಗೊತ್ತಿಲ್ಲ, ಸಂಜೆ ಬರ್ತೀನಿ ಇಲ್ಲಾಂದ್ರೆ ನಾಳೆ ಬರ್ತೀನಿ ಅಂತ ಹೇಳಿದ್ರು. ಹ್ಞೂ ಬರ್ತೀನಿ ಅಂತ ಹೇಳಿ ಹೇಳಿದ್ರು ಅಕ್ಕ ಇಲ್ಲಿಗೆ. ಹೌದೇನು? ಹ್ಞೂ ನಾನು ನಿಮ್ಮ ಮಾಮಂತಾಗೆ ಏ ಇವ್ರ ಫ್ರೆಂಡ್ ಯಾರನ ಅಂತೇಳಿ ಹೇಳ್ತೀನಿ ಹೇಳು. ಹ್ಞೂ ಬಂದ್ರೆ ಬರ್ಲಿ ಹೇಳ್ಬಿಡು, ನಮ್ಮ ಮನೆಗೆ ಬರ್ಲಿ ಹೇಳು. ಹ್ಞೂ ಏನು ಮಸ್ತಾಗಿ ದುಡ್ಡು ಕಾಸು ಕೊಡ್ತಾರೆ ಏನು ಅಲ್ಲಿ. ಹ್ಞೂ ಬರಲಿ ಬಿಡು. ಹ್ಞೂ ಏನಾನ ಮಾಡಿದ್ರೆ ಆಯ್ತು, ಏನಾನ ಚಿಕನು ಚಿಕನ್ ಬಿರಿಯಾನಿನೋ ಏನಾನ ಮಾಡೋಣ. ಹ್ಞೂ ಯಾವಾಗ ಬರ್ತಾರೆ ಕೇಳಿ ಫೋನ್ ಮಾಡು. ಫೋನ್ ನೀವು ಬರ್ ಬರ್ಬೇಕಾದ್ರೆ ಫೋನ್ ಮಾಡಿರಿ ಏನು, ನಾವೇನಾನ ಚಿಕನ್ ಬಿರಿಯಾನಿನೋ ಕಬಾಬು ಅದೆಲ್ಲ ಮಾಡೋಕ್ಕಾಗುತ್ತೆ. ಸರಿ ಆಯ್ತು ಹೇಳು, ಹಾಗೆ ಮಾಡೋಕ್ಕಾಗುತ್ತೆ. ಹ್ಞೂ ಹ್ಞೂ ಚಿಕನ್ ಬಿರಿಯಾನಿನೋ ಇಲ್ಲಾಂದರೆ ಏನಾನ ಮಾಡೋಕ್ಕಾಗುತ್ತೆ. ಅವ್ರಿಗೆ ಇಷ್ಟ ಚಿಕನ್ ಬಿರಿಯಾನಿ. ನಾನು ಮಾಡೋ ಚಿಕನ್ ಬಿರಿಯಾನಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ ಅಂತೇಳಿ ಅವ್ರಿಗೆ ತುಂಬ ಇಷ್ಟ. ಹ್ಞೂ ನಾನು ಮಾಡೋ ಚಿಕನ್ ಸಾಂಬಾರು, ಚಿಕನ್ ಫ್ರೈ, ಬಿರಿಯಾನಿ ಅಂದರೆ ತುಂಬ ಇಷ್ಟ. ಹ್ಞೂ ನೀನು ಚೆನ್ನಾಗಿ ಮಾಡ್ತೀನಿ, ನಾನೆಲ್ಲನ ಮಾಡ್ಕೊಂಡು ಬಾಕ್ಸಿಗೆ ತಗೊಂಡೋಗಿ ಕೊಡ್ತಿದ್ನ, ಅಲ್ಲಿ ತೋಟದಲ್ಲಿ ಕುತ್ಕೊಂಡು ತಿನ್ನೋರು. ಹ್ಞೂ ಅದಕ್ಕೆ ಅದನ್ನೇ ಮಾಡೋಣ ಹೇಳು. ಒಳ್ಳೆ ಬರ್ತಾ ಇದ್ದಾರೆ. ಹ್ಞೂ ಬರ್ತಾ ಇದ್ದಾರೆ ಅಂದರೆ ತುಂಬ ಖುಷಿ ಆಗ್ತೈತೆ ಅಕ್ಕ.
ಹ್ಞೂ, ಅವ್ರು ಸೌಕಾರಪ್ಪ ನಿಜ. ಅವ್ರು ನೋಡ್ತಿದ್ರೆ ಅಯ್ಯೋ ಎಂಥ ಸೌಕಾರಪ್ಪ ಅನ್ಸುತ್ತೆ. ಅವ್ರ ಮನೆ ನೋಡಿದ್ರೆ ಸಾಕಪ್ಪ. ಹ್ಞೂ, ಅಯ್ಯೋ ನಮ್ಮ ಮನೆ ನೋಡಿದ್ರೆ ಏನು ಅನ್ಕೊಂತಾರೆ ಏನೋ ಅವ್ರಲ್ವೇ. ಹ್ಞೂ, ಮನೆ ನೋಡಿದ್ರೆ ಹೆಂಗೈತೆ ಹಂಗೆಲ್ಲ ಅನ್ಕೊಳಂಗಿದ್ರು ನನ್ನ ಅವ್ರು ಇಷ್ಟನೇ ಪಡ್ತಾ ಇರಲಿಲ್ಲ. ಹ್ಞೂ, ಅವ್ರ ಮನೆ ನೋಡಕ್ಕ ಹ್ಞೂ ಹೆಂಗೈತೆ, ನಮ್ಮ ಮನೆ ನೋಡು, ನಮ್ಮ ಮನೆ ನೋಡಿ ನನಗೆ ಇಷ್ಟಪಟ್ಟವ್ರು ಅಂತಂದ್ರೆ ಏನು ಅನ್ಕೊಳ್ಳಲ್ಲ ಆ ಥರ ಎಲ್ಲನೂ ಅವರು. ಹ್ಞೂ, ತುಂಬ ಎಲ್ಲ ಅವರು ಒಳ್ಳೆ ಮನುಷ್ಯರು. ಹ್ಞೂ, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅವರು. ಅಡ್ಜಸ್ಟ್ ಮಾಡ್ಕೊಳ್ಳೋದು ಅವ್ರಿಗೆ ಗೊತ್ತಿದೆ, ಹಿಂಗೆ ಏನು ಯಾರ ಹತ್ರ ಹಿಂಗಿರಬೇಕು ಅಂತ ಇಲ್ಲಿ. ಹ್ಞೂ, ನಮ್ಮಂಥವ್ರ ಹತ್ರ ಬಿಡು, ಇವ್ರಿಗೆ ಹಿಂಗೆ ತಾನೇ ಪಾಪ ಬಡವರು, ನಾನು ಸಹಾಯ ಮಾಡಬೇಕು ಅನ್ನೋದು ಬಂದರೆ ನೋಡಕ್ಕ ಒಂದು ಎರಡು ಲಕ್ಷ ದುಡ್ಡು ವಾಪಸ್ ಕೊಟ್ಟು ಹೋಗೇ ಹೋಗ್ತಾರೆ, ಅದನ್ನ ಕೊಟ್ಟೆ ಕೊಡ್ತಾರೆ. ಹಂಗೆ ಮಾಡಿದ್ರೆ ಆಯ್ತು ಹೇಳು. ಹ್ಞೂ, ಹೆಂಗೋ ಬಿಡತ್ಲಾಗೆ. ಹ್ಞೂ, ಹೆಂಗೋ ಒಳ್ಳೆ ಕೆಲಸ ಆಯ್ತಮ್ಮ. ಹ್ಞೂ, ಬರ್ತೀವಿ ಅಂತ ಕೇ ಅವ್ರು ಹೇಳಿದ್ ನೋಡಿ ನನಗೇನೋ ಭಾಳ ಖುಷಿ ಆಯಿತು. ಹ್ಞೂ, ಹೆಂಗೋ ಬರ್ತೀವಿ ಅಂತ ಹೇಳಿದ್ರಲ್ಲ ನಮ್ಮ ಮನೆಗೆ. ಹ್ಞೂ, ಬಂದರೆ ಸಾಕಾಯ್ತೆ. ಅಯ್ಯಪ್ಪ, ನನಗಂತೂ ಅವ್ರು ಬರೋ ವಿಷಯ ಕೇಳಿ ತುಂಬ ಖುಷಿ ಆಯಿತು. ಹ್ಞೂ, ತುಂಬ ಖುಷಿ ಆಯಿತು. ಅಕ್ಕ, ಮನೆಯೆಲ್ಲ ನೀಟಾಗಿ ಕಸ ಗಿಸ ಎಲ್ಲ ಹೊಡೆದ್ಬಿಟ್ಟು ನೆಲಗಿಲ ಎಲ್ಲ ಒರೆಸ್ಬಿಡೋಣ, ಬರ್ತೀವಿ ಅಂತಂದರೆ ಸ್ವಲ್ಪ ಚೆನ್ನಾಗಿರಲಿ ನೀಟಾಗಿ. ಹಾಂ, ಆದ್ರೆ ಮಾವನ ಹತ್ರ ಏನು ಹೇಳ್ಬೇಕಕ್ಕ, ಏನು ಏನು ಹೇಳ್ತೀಯ? ಏ ಸುನಂದ ಫ್ರೆಂಡ್ ಯಾರಾನೋ ಅಂತ ಹೇಳಿ ಹೇಳ್ತೀನಿ ಹೇಳಿ. ಅದಕ್ಕೆ ಗೊತ್ತಾಗಲ್ಲ, ಏನೋ ಒಂದು ಹೇಳಿದ್ರೆ ಸುಮ್ಮನಾಗುತ್ತೆ ಹೇಳು. ಹ್ಞೂ, ಅದಕ್ಕೆ ಹಂಗೆಲ್ಲ ಗೊತ್ತಾಗಲ್ಲ ಕಣೆ ಏನೂ, ಅದೊಂದು ಸ್ವಲ್ಪ ಹಿಂದೆನೆ. ಹ್ಞೂ, ಸ್ವಲ್ಪ ಅದಕ್ಕೆ ಕಡಿಮೆನೆ ಅಂತ ಹೇಳ್ಬೋದು. ವೋಲ್ಟೇಜ್ ಕಡಿಮೆ ಅಷ್ಟೊಂದು ಅದಕ್ಕೆ ಯೋಚನೆ ಮಾಡೋ ಅಂಥದ್ದು. ಬ್ಯಾಟ್ರಿ ಲೋ. ಹ್ಞೂ, ಬ್ಯಾಟ್ರಿ ಲೋ ಅಂತ ಹೇಳ್ಬೋದು. ಬ್ಯಾಟ್ರಿ ಲೋ, ವೋಲ್ಟೇಜ್ ಲೋ, ಅದಕ್ಕೆ ಸ್ವಲ್ಪ ಗೊತ್ತಾಗಲ್ಲ ಆ ಥರ ಎಲ್ಲ ಸ್ಟ್ರಾಂಗ್ ಆಗಿಲ್ಲ. ಹ್ಞೂ, ವೋಲ್ಟೇಜ್ ಆಗಿಲ್ಲ ಅದು, ಗೊತ್ತಾಗಲ್ಲ ಹೇಳು ಅದಕ್ಕೇನು. ಹ್ಞೂ, ನಾನೆಲ್ಲ ಹಿಂಗೆ ಹೇಳ್ತೀನಿ, ಏನೋ ಒಂದು ಹೇಳೋಕ್ಕಾಗುತ್ತೆ. ಮಲ್ಲು ನನಗೆ ಮತ್ತೆ ಫೋನ್ ಮಾಡಿದ್ರಲ್ಲ, ನನಗೆ ಹೋಗಿರೋ ಜೀವ ಬಂದಂಗಾಯ್ತು ನಿಜ. ಹ್ಞೂ, ಏನೋ ಒಂಥರ ಖುಷಿ ಆಗ್ತೈತೆ ನನಗೆ ಇವಾಗ ಒಂಥರ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.